ಸ್ನಾನ ಮಾಡೋಕ್ಕೂ ಹಿಂಗಾಗ್ಬಿಡೋದ. ಹಲೋ ಫ್ರೆಂಡ್ಸ್, ಬೆಳಗಿನ ಶುಭೋದಯಗಳನ್ನ ಹೇಳ್ತಾ ಸೊ ಎಲ್ರಿಗೂ ಕಾಫಿ ಆಯಿತು ಅಂದ್ಕೊಳ್ತೀನಿ. ನಾನು ಫ್ರೆಶ್ ಅಪ್ ಆಗಿ ಮನೆಯಲ್ಲಿ ಒಂದು ಲೋಟ ಅಂಬ್ಲಿ ಕೊಟ್ಟರು, ಹಂಗೆ ಒಂದು ಎಂಟು ಹತ್ತು ಖರ್ಜೂರ ಬಾದಾಮಿ ಕೊಟ್ಟರು. ಸೊ ಮನೇಲಿ ಇದನ್ನು ಕೊಡೋದು ಪದ್ಧತಿ. ಸೊ ಇದನ್ನು ತಿಂದ್ಬಿಟ್ಟು ನಾ ಬಾಸ್ ಬೇರೆ ಕರಿತಾಯಿದ್ರು, ಟೈಮ್ ಆಯಿತು ಬನ್ನಿ ಹೊರಡೋಣ ಅಂತ. ಸರಿ ನಡೀರಿ ಬಾಸ್ ಅಂದ್ಬಿಟ್ಟು ಮನೆಗೆ ಬಾಯ್ ಮಾಡಿಬಿಟ್ಟು ನಾನು ಹೊರಟೆ ನನ್ನ ಕಾಯಕವೇ ಕೈಲಾಸ ಅನ್ನೋ ಕೆಲಸಕ್ಕೆ. ಸೊ ಇವತ್ತೇನು ಚಳಿ ಏನು ಜಾಸ್ತಿ ಇರಲಿಲ್ಲ. ಸೊ ಆಲ್ಮೋಸ್ಟ್ ಕಿರ್ಗಾಲ್ಗೆ ಹೋದ್ವಿ. ಕಿರ್ಗಾಲಲ್ಲಿ ಒಂದು ಟೀ ಕುಡಿದ್ಬಿಟ್ಟು ಮಿಸ್ ಆಗಿ ದುಡ್ಡು ಕೊಡ್ದೇ ಬಂದ್ಬಿಟ್ಟೆ ಕಣ್ರಿ. ಪಾಪ ಏನು ಬೇಜಾರು ಮಾಡ್ಕೊತಾನೋ ಗೊತ್ತಿಲ್ಲ. ಸರಿ ಅಂದ್ಬಿಟ್ಟು ಇದು ನೆನ್ನೆ ಹೇಳಿದ್ನಲ್ಲ ಅಪ್ಲೋಡ್ ಮಾಡ್ತೀನಿ ಅಂತ, ನೆನ್ನೆ ವಿಡಿಯೋ ಇದು. ಸೊ ಇದು ಟೋಟಲ್ ಬಂದು ನಲ್ವತ್ತೈದು ಅಂತ ಹೇಳಿದ್ನಲ್ಲ, ಇದು ಫೈನಲ್ ಆಗಿತ್ತು ನಿನ್ನೆ. ಸೊ ಇವತ್ತಿನ ವರ್ಕು ನೋಡಿ, ನಿನ್ನೆ ಮಾಡಿರೋ ಕೆಲಸನ ಹೆಂಗೆ ಹದಗೆಡ್ಸಿದ್ದಾರೆ ಪ್ಲಂಬಿಂಗ್ ಅವರು ಅಂದರೆ ಎಷ್ಟು ಬೇಜಾರಾಗೋಯ್ತು ನನಗಂದರೆ ಮಾಡಿರೋ ಕೆಲಸ. ಥೂ, ನನಗಂತೂ ಬೇಜಾರಾಗೋಯ್ತು ಇಂಥ ಕೆಲಸ ಮಾ ಸರಿ ಹೆಂಗೋ ಆಯಿತು ಬಿಡಪ್ಪ ಅಂದ್ಬಿಟ್ಟು ನಾವೇ ಇನ್ನೇನು ಮಾಡೋಕ್ಕಾಗತ್ತೆ ಅಂದ್ಬಿಟ್ಟು ಮತ್ತೆ ರೆಡಿ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡ್ವಿ. ಅಣ್ಣ ಕರ್ಸ್ಕೊಂಡು ಹೋಗೋಣ ನೀನು ಅಂದ್ಬಿಟ್ಟು ಅಣ್ಣನ ಕಾಂಕ್ರೀಟ್ ಕಲ್ಸೋಕೆ ಬಿಟ್ಟೆ. ನಾನೆಲ್ಲ ರೆಡಿ ಮಾಡ್ಕೊಂಡೆ, ಅಣ್ಣ ರೆಡಿ ಮಾಡ್ತಾಯಿತ್ತು. ಸೊ ರೆಡಿ ಮಾಡಿಬಿಡು ಬೇಗ ಬೇಗ ತಿಂಡಿ ಮಾಡ್ಕೊಂಡು ಮಾಡೋಣ ಅಂದ್ಬಿಟ್ಟು ಹೇಳ್ದೆ. ಸರಿ ಅಂದ್ಬಿಟ್ಟು ತಿಂಡಿಗೆ ಹೋದ್ವಿ. ಸೊ ತಿಂಡೀಲಿ ಏನಿಲ್ಲ, ಮಾಮೂಲಿ ಆಲ್ಮೋಸ್ಟ್ ನಿಮ್ಗೆ ಡೈಲಿ ತೋರಿಸ್ತಿದ್ದಂಗೆ ಅದೇ ದೋಸೆ ಅದೇ ಇದೆ. ಯಾಕಂದರೆ ಇದಕ್ಕೆ ಎಡಿಟ್ ಆಗ್ಬಿಟ್ಟಿದ್ದೀವಿ, ವಿಧಿ ಇಲ್ಲ. ಮನೆಯಲ್ಲಿ ಮುದ್ದೆ ಸಾಂಬಾರೆಲ್ಲ ತಿನ್ಬೋದಾಗಿತ್ತು. ಸೊ ಹೋಟ್ಲು ಊಟ ಅಂದರೆ ಏನು ಮಾಡೋಕ್ಕಾಗಲ್ಲ, ಹೋಟ್ಲು ಹೋಟ್ಲು. ಸೊ ಇವತ್ತು ಆಲ್ಮೋಸ್ಟ್ ಈ ಕೆಲಸ ಕಂಪ್ಲೀಟ್ ಮಾಡಿದ್ವಿ. ಇದು ಬಂದು ನಲ್ವತ್ತಡಿ ಉದ್ದ. ಸೊ ಸೈಡ್ ಬಾಟಮ್ ಬೇಸ್ ಬಾಟಮ್ ಒಂದಡಿ ಬಾಟಮ್ ಬೇರೆ ಕಟ್ಕೊಂಡು ಅದನ್ನೆಲ್ಲ ಮುಗಿಸ್ಕೊಂಡ್ವಿ ಆ ಕಡೆಯಿಂದ. ಸೊ ನೋಡೋಕ್ಕೆ ಸ್ವಲ್ಪ ಚಿಕ್ಕದಾಗಿ ಕಾಣ್ಬೋದು, ಲಂತ್ ಇದೆ ಇದು. ಸೊ ವಿಡಿಯೋ ವಿಡಿಯೋ ನೋಡ್ಕೊಳ್ಳಿ ಹಂಗೆ. ವಿಡಿಯೋ ನೋಡ್ಕೊಂಡು ಏನು ಪ್ರಯೋಜನ, ಒಂದು ಲೈಕ್ ಮಾಡಲ್ಲ, ಒಂದು ಶೇರ್ ಮಾಡಲ್ಲ, ಒಂದು ಫಾಲೋ ಮಾಡಲ್ಲ. ಸರಿ ಅದು ಮುಗಿಸ್ಕೊಂಡು ಇದನ್ನು ಬಂದ್ವಿ. ಇದೊಂದು ಮೆಟ್ಲು ಹಾಕ್ಬೇಕಿತ್ತು, ಈ ಕಡೆ ಬಾಟಮ್ ಎಲ್ಲ ಕಟ್ಕೋಬೇಕಾಗಿತ್ತು. ಈ ಥರ ಒಳ್ಳೊಳ್ಳೆ ಕಾಂಟ್ಯಾಕ್ಟ್ ವಿಡಿಯೋ ಕಾಂಟ್ಯಾಕ್ಟ್ ಹುಡುಕಿ ವಿಡಿಯೋ ಮಾಡ್ತೀವಿ ನಾವು. ಸೊ ವಿಡಿಯೋ ಕೊಡೋಕ್ಕೆ, ವಿಡಿಯೋಗೆ ಫಾಲೋ ಮಾಡೋಕ್ಕೆ, ಲೈಕ್ ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತೀರಾ. ಅದೇನೋಪ್ಪ ನಮ್ಮ ಜನಗಳಿಗೆ ಏನು ಬಂದೈತೆ ಏನೋ ಅಂತ ನನಗಂತೂ ಒಂದು ಸ್ವಲ್ಪನೂ ಅರ್ಥ ಆಗ್ತಾಯಿಲ್ಲ. ಸೊ ಆಲ್ಮೋಸ್ಟ್ ಇದು ಮುಗಿಸ್ಕೊಂಡು ಇದೊಂದು ಪೆಂಡಿಂಗ್ ಬಿಟ್ಕೊಂಡಿದ್ರು, ಇಲ್ಲಿ ಪಾರ್ಕಿಂಗ್ ಥರ ಶೋ ಗಿಡ ಹಾಕತ್ತೀವಿ ಅಂತ. ಸೊ ಇದನ್ನು ಬೇಡ, ಇದನ್ನೇ ಹಾಕ್ಬಿಡು ಏನಂದರು. ಸೊ ಅದಕ್ಕೂ ರೆಡಿ ಆಗೈತೆ ಐಟಮು. ಸೊ ನೋಡೋಣ ಬಿಡಿ ಅಂದ್ಬಿಟ್ಟು ನಾವು ಮುಗಿಸ್ಕೊಂಡು ಬಂದ್ವಿ ಕಿರ್ಗಾಲ್ಗೆ. ಮತ್ತೆ ಅಣ್ಣ ಅಂದ್ಬಿಡೋದ, ಬೆಳಗ್ಗೆ ಟೀ ಕಾಸು ಕೊಟ್ಟಿಲ್ಲ, ಫಸ್ಟ್ ಕೊಡಪ್ಪ ಇಲ್ಲಿ ನೀನು ಅಂದ್ಬಿಡೋದ. ಸರಿ ಅಂದ್ಬಿಟ್ಟು ಇವತ್ತು ಗುರುವಾರ ಆಗಿರೋದ್ರಿಂದ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ಬಿಸಿನೀರು ನಮ್ಮ ಪಕ್ಕದ ಮನೆ ಆಂಟಿಯವರು ಸೋಲಾರ್ ನೀರು ಕೊಟ್ಟಿದ್ರು. ಸೊ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿದೆ, ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ. ಸೊ ಇವತ್ತು ರಾಯರ ವಾರ ಆಗಿರೋದ್ರಿಂದ ಸ್ವಲ್ಪ ಲೇಟಾಗೋಯ್ತು ಬರೋದು. ಸೊ ಲೇಟಾದರೂ ಪರವಾಗಿಲ್ಲ, ಹತ್ತು ಗಂಟೆಗೆ ನಾನು ಸ್ನಾನ ಮಾಡಿಬಿಟ್ಟೆ. ರಾಯರು ಪೂಜೆ ಮಾಡೋದಂತೂ ನನ್ನ ಪದ್ಧತಿ. ಸೊ ಆಲ್ಮೋಸ್ಟ್ ರಾಯರನ್ನ ನಂಬಿದ್ದೀನಿ, ಯಾರೆಲ್ಲ ನಂಬಿದ್ದೀರಾ ಅವರೆಲ್ರಿಗೂ ರಾಯರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಸೊ ನಾನು ಆಗಿದ್ದವನು ಈಗಾದೆ. ಸೊ ಈಗ ನೋಡಿ, ನಮ್ಮ ಮನೆ ದೇವತೆಗಳಿಗೆಲ್ಲ ಪೂಜೆ ಮಾಡಿ ನಾನು ಆರಾಧ್ಯ ದೈವ.